ಹಾಯ್ ಸ್ನೇಹಿತರೆ, ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಈ ಒಂದು ತಿಂಗಳ ಅಂದರೆ ಆಗಸ್ಟ್ ತಿಂಗಳ ಮಾಸಪತ್ರಿಕೆಯೊಂದಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ಸಮೀಕ್ಷೆ ಒಳಗೊಂಡಿರುವಂತಹ ಹಾಗೂ ಕೇಂದ್ರ ಬಜೆಟ್ ಅನ್ನು ಒಳಗೊಂಡಿರುವಂತಹ ಬುಕ್ಲೆಟ್, ಓಕೆ, ಸಂಚಿಕೆ ಆಗಸ್ಟ್ ಮಾಸಪತ್ರಿಕೆಯೊಂದಿಗೆ ಉಚಿತವಾಗಿ ಲಭ್ಯ ಇರುತ್ತೆ. ಮಾರ್ಕೆಟಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ಮಾಸಪತ್ರಿಕೆ ತಗೊಳ್ಳುವಾಗ ಈ ಒಂದು ಬುಕ್ಲೆಟ್ ಅನ್ನು ಕೂಡ ಕೇಳಿ ಪಡೆಯಿರಿ. ಇದು ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಬುಕ್ಲೆಟ್, ಎಕ್ಸ್ಟ್ರಾ ನಿಮಗೆ ಫ್ರೀ ಆಗಿ ಸಿಗುತ್ತೆ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನು ಆರಂಭ ಮಾಡೋಣ. ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ ಮೂರು, ನಾಲ್ಕು ಹಾಗೂ ಐದರ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಆಮೇಲೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ನಿಮಗೆ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಪೋಸ್ಟ್ ಮೂಲಕ ನಮ್ಮ ಮಾಸಪತ್ರಿಕೆಗಳನ್ನ ಅಂಚೆ ಮೂಲಕ ಪಡಿಬೇಕಂದ್ರೆ ಅಧಿಕೃತ ನಮ್ಮ ಅಧಿಕೃತ ಅಫಿಷಿಯಲ್ ನಂಬರ್ಗೆ ಈ ನಂಬರ್ಗೆ ವಾಟ್ಸಪ್ ಮಾಡಿ ಪೋಸ್ಟ್ ಮೂಲಕ ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ಲಾಗುವುದು. ಬನ್ನಿ, ಮೊದಲ ಪ್ರಶ್ನೆ, ಇಂದಿನ ಕರೆಂಟ್ ಅಫೇರ್ಸ್ ಪ್ರಶ್ನೆ, ಶೇಖ್ ಹಸೀನಾ ಅವರು ಯಾವ ದೇಶದ ಪ್ರಧಾನಿಯಾಗಿದ್ದರು? Sheikh Hasina was the prime minister of which country? ಉತ್ತರ ಆಪ್ಷನ್ ಎರಡು, ಬಾಂಗ್ಲಾದೇಶ. ಸತತ ಹದಿನೈದು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದಂತಹ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಅವರು ಭುಗಿಲೆದ್ದಿರುವಂತಹ ಹಿಂಸಾಚಾರದಿಂದಾಗಿ ರಾಜೀನಾಮೆ ನೀಡಿ ದೇಶವನ್ನು ಬಿಟ್ಟು ತೆರಳಿದ್ದಾರೆ. ಇತ್ತೀಚೆಗೆ ಯು ಪಿ ಎಸ್ ಸಿಯ ಹೊಸ ಚೇರ್ಮನ್ ಆಗಿ ಯಾರು ನೇಮಕಗೊಂಡಿದ್ದಾರೆ? Who has been appointed as the new chairman of U P S C recently? ಉತ್ತರ ಆಪ್ಷನ್ ಮೂರು, ಪ್ರೀತಿ ಸುದನ್. ಮೂವತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮನೋಜ್ ಸೋನಿ ಅವರ ಉತ್ತರಾಧಿಕಾರಿಯಾಗಿ ಪ್ರೀತಿ ಸುದನ್ ಅವರನ್ನ ಯು ಪಿ ಎಸ್ ಸಿ ಅಥವಾ ಕೇಂದ್ರ ಲೋಕಸೇವಾ ಆಯೋಗದ ಹೊಸ ಚೇರ್ಮನ್ ಆಗಿ ನೇಮಕ ಮಾಡಿದ್ದಾರೆ. ಯಾರಂದ್ರೆ ರಾಷ್ಟ್ರಪತಿಗಳು. ನೋಡಿ, ಪರೀಕ್ಷೆಯಲ್ಲಿ ಹಿಂಗೆ ಕೇಳ್ತಾರೆ, U P S C chairman ಅವರನ್ನ ಯಾರು ಆಯ್ಕೆ ಮಾಡ್ತಾರೆ, ನೇಮಕ ಮಾಡ್ತಾರೆ ಅಂದ್ರೆ ರಾಷ್ಟ್ರಪತಿಯವರು. ಪ್ರೀತಿ ಸುದನ್ ಈ ಸ್ಥಾನವನ್ನ ಅಲಂಕರಿಸಿರುವಂತಹ ಎರಡನೇ ಮಹಿಳೆಯಾಗಿದ್ದಾರೆ. ಆಯುಷ್ಮಾನ್ ಭಾರತ್ ಮತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಮುಂತಾದ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಪ್ರೀತಿ ಸುದನ್ ಅವರು ತಮ್ಮ ಪ್ರಮುಖ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ಥಾಪನೆಯಾಗಿರುವಂತಹ ಯು ಪಿ ಎಸ್ ಸಿ ಒಂದು ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆಯಾಗಿದೆ. ಯು ಪಿ ಎಸ್ ಸಿ ಬಗ್ಗೆ ಕಂಪ್ಲೀಟ್ ಒಂದು ಪೇಜ್ ಮಾಹಿತಿಯನ್ನ ಈಗಿನ ಆಗಸ್ಟ್ ತಿಂಗಳ ಮಾಸಪತ್ರಿಕೆಯಲ್ಲಿ ಕೊಡಲಾಗಿದೆ. ಅಶ್ವಿನಿ ಪೊನ್ನಪ್ಪ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? Ashwini Ponnappa is associated with which sports? ಉತ್ತರ ಆಪ್ಷನ್ ಒಂದು, ಬ್ಯಾಡ್ಮಿಂಟನ್. ಭಾರತದ ಬ್ಯಾಡ್ಮಿಂಟನ್ ತಾರೆ ಅಶ್ವಿನಿ ಪೊನ್ನಪ್ಪ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಆರಂಭಿಕ ನಿರ್ಗಮನದ ನಂತರ ಒಲಿಂಪಿಕ್ ಹಂತದಿಂದ ನಿವೃತ್ತರಾಗಿದ್ದಾರೆ. ತನಿಷಾ ಕ್ರಾಸ್ಟೋ ಜೊತೆಗೂಡಿ ಅವರು ತಮ್ಮ ಅಂತಿಮ ಪಂದ್ಯದಲ್ಲಿ ಆಸ್ಟ್ರೇಲಿಯಾದ ಸೆಟ್ಯಾನ ಮಪಾಸ ಮತ್ತು ಏಂಜೆಲಾ ಯ ವಿರುದ್ಧ ಸೋತಿದ್ದಾರೆ.
ಮೂರು ಬಾರಿ ಒಲಿಂಪಿಯನ್ ಆಗಿರುವಂತಹ ಅಶ್ವಿನಿ ಪೊನ್ನಪ್ಪ ಎರಡು ಸಾವಿರದ ಹತ್ತರ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಚಿನ್ನ ಮತ್ತು ಎರಡು ಸಾವಿರದ ಹನ್ನೊಂದರ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ಇದು ಕಾಮನ್ವೆಲ್ತ್ ಗೇಮ್ಸ್, ಓಕೆ, ಒಲಿಂಪಿಕ್ಸ್ ಅಲ್ಲ. ಕರ್ನಾಟಕದ ರಾಜ್ಯದ ಪ್ರಥಮ ಆನೆ ಕಾರ್ಯಪಡೆಯನ್ನ ಎಲ್ಲಿ ರಚಿಸಲಾಗಿದೆ? Where was Karnataka state's first elephant task force formed? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಹಾಗೂ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬುಕ್ ಸ್ಟೋರ್ ಲಿಸ್ಟನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಫೋನ್ ಸ್ಕ್ರೀನನ್ನು ರೊಟೇಟ್ ಮಾಡಿ ನೋಡ್ಕೊಳ್ಳಿ. ಇದರ ಉತ್ತರ ಆಪ್ಷನ್ ಒಂದು ಬಂಡೀಪುರ. ಕರ್ನಾಟಕ ರಾಜ್ಯದ ಪ್ರಥಮ ಆನೆ ಕಾರ್ಯಪಡೆಯನ್ನ ಬಂಡೀಪುರದಲ್ಲಿ ರಚನೆ ಮಾಡಲಾಗಿದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಕಾಡಾನೆ ಹಾವಳಿ ತಡೆಗಟ್ಟಲು ಕರ್ನಾಟಕ ರಾಜ್ಯ ಸರ್ಕಾರವು ಇದೇ ಮೊದಲ ಬಾರಿಗೆ ಆನೆ ಕಾರ್ಯಪಡೆ ಅಥವಾ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಿದೆ. ಈ ಕಾರ್ಯಪಡೆಯನ್ನು ರಚಿಸಲು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯದ ಬಜೆಟ್ನಲ್ಲಿ ಹತ್ತು ಕೋಟಿ ರೂಪಾಯಿಗಳ ಒಂದು ಅನುದಾನವನ್ನ ಮೀಸಲು ಇಡಲಾಗಿದೆ. ಈ ಕಾರ್ಯಪಡೆಯು ಕಾಡಾನೆ ಹಾವಳಿ ಇರುವಲ್ಲಿ ಗಸ್ತು ತಿರುಗಲಿದ್ದು, ಜನವಸತಿ ಮತ್ತು ಕೃಷಿ ಪ್ರದೇಶಗಳಲ್ಲಿ ಆನೆಗಳ ಚಲನವಲನಗಳನ್ನು ಗುರುತಿಸುತ್ತದೆ ಹಾಗೂ ಕೂಡಲೇ ಕಾಡಾನೆಗಳನ್ನು ಮತ್ತೆ ಅರಣ್ಯಕ್ಕೆ ಹಿಮ್ಮೆಟ್ಟಿಸಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಟೆನ್ನಿಸ್ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಚಿನ್ನವನ್ನು ಗೆದ್ದಿರುವಂತಹ ಆಟಗಾರ ಯಾರು? Who has won gold in men singles in tennis at two thousand twenty four Paris Olympics? ಉತ್ತರ ಆಪ್ಷನ್ ಮೂರು ನೋವಾಕ್ ಜೋಕೋವಿಕ್. ಟೆನ್ನಿಸ್ ಲೋಕದ ದಿಗ್ಗಜ ಆಟಗಾರ ಎನಿಸಿರುವಂತಹ ನೋವಾಕ್ ಜೋಕೋವಿಕ್ ತಮ್ಮ ವೃತ್ತಿ ಜೀವನದ ಚೊಚ್ಚಲ ಒಲಿಂಪಿಕ್ಸ್ ಚಿನ್ನದ ಪದಕವನ್ನ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಗೆದ್ದುಕೊಂಡಿದ್ದಾರೆ. ಪ್ಯಾರಿಸ್ ಕ್ರೀಡಾಕೂಟದ ಪುರುಷರ ಸಿಂಗಲ್ಸ್ ಫೈನಲ್ ಅಲ್ಲಿ ಯುವ ತಾರೆಯಾಗಿರುವಂತಹ ಕಾರ್ಲೋಸ್ ಅಲ್ಕರಾಜ್ ವಿರುದ್ಧ ವಿಜಯವನ್ನ ಸಾಧಿಸಿದ್ದಾರೆ. ಇಪ್ಪತ್ನಾಲ್ಕು ಗ್ರ್ಯಾಂಡ್ ಸ್ಲ್ಯಾಮ್ ಪ್ರಶಸ್ತಿಗಳ ಒಡೆಯಾಗಿರುವಂತಹ ನೋವಾಕ್ ಜೋಕೋವಿಕ್ ಎರಡ್ ಸಾವಿರದ ಎಂಟರ ಒಲಿಂಪಿಕ್ನಲ್ಲಿ ಕಂಚಿನ ಪದಕವನ್ನ ಗೆದ್ದುಕೊಂಡಿದ್ದರು. ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹನ್ನೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೆಮಿಫೈನಲ್ ಅಲ್ಲಿ ಸೋತಿದಂತಹ ಅವರು ಈ ಬಾರಿ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕಕ್ಕೆ ಮುತ್ತಿಕ್ಕಿದ್ದಾರೆ. ಭೂಮಿಯ ದಿನದ ಅವಧಿಯು ಇಪ್ಪತ್ತೈದು ಗಂಟೆಗಳು ಆಗಲಿದೆ ಅಂತ ಯಾವ ವಿಶ್ವವಿದ್ಯಾಲಯ ತನ್ನ ಸಂಶೋಧನಾ ವರದಿಯಲ್ಲಿ ತಿಳಿಸಿದೆ? ಉತ್ತರ ಆಪ್ಷನ್ ಮೂರು ವಿಸ್ಕಾನ್ಸಿನ್ ಮ್ಯಾಡಿಸನ್. ನಮ್ಮ ಭೂಮಿಯ ಉಪಗ್ರಹವಾಗಿರುವಂತಹ ಚಂದ್ರನು ನಿಧಾನವಾಗಿ ಭೂಮಿಯಿಂದ ದೂರ ಸರಿತಾ ಇದ್ದಾನೆ. ಇದರ ಪರಿಣಾಮವಾಗಿ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳ ಬದಲಾಗಿ ಇಪ್ಪತ್ತೈದು ಗಂಟೆಗಳು ಮುಂದೆ ಆಗಲಿದೆ ಅಂತ ವಿಸ್ಕಾನ್ಸಿನ್ ಮ್ಯಾಡಿಸನ್ ವಿಶ್ವವಿದ್ಯಾಲಯದ ಸಂಶೋಧನಾ ತಂಡ ತಿಳಿಸಿದೆ.
ಈ ಸಂಶೋಧನೆಯಲ್ಲಿ ಚಂದ್ರ ನಿಧಾನವಾಗಿ ಭೂಮಿಯಿಂದ ದೂರ ಸರಿತಾ ಇದ್ದು, ಇದು ನಮ್ಮ ಗ್ರಹದ ದಿನಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ನೋಡಿ, ಇದು ಇಪ್ಪತ್ತೈದು ಗಂಟೆ ಅಂದರೆ ಈಗಲೇ ತತ್ಕ್ಷ ತಕ್ಷಣಕ್ಕೆ ಆಗೋದಿಲ್ಲ, ಇದು ಸುಮಾರು ಬಿಲಿಯನ್ ವರ್ಷಗಳಷ್ಟು ಟೈಮ್ ಹಿಡಿಯುತ್ತೆ. ಲೆಜಿಯೋನೈರ್ಸ್ ಕಾಯಿಲೆಯು ಯಾವ ಏಜೆಂಟ್ನಿಂದ ಉಂಟಾಗುತ್ತದೆ? Legionnaires disease is caused by which agent? ಉತ್ತರ ಆಪ್ಷನ್ ಎರಡು, ಬ್ಯಾಕ್ಟೀರಿಯಾ. ಇತ್ತೀಚೆಗೆ ಆಸ್ಟ್ರೇಲಿಯಾದ ವಿಕ್ಟೋರಿಯಾದಲ್ಲಿ ಲೆಜಿಯೋನೈರ್ಸ್ ಕಾಯಿಲೆಯ ಎಪ್ಪತ್ತೊಂದು ಪ್ರಕರಣಗಳು ದೃಢಪಟ್ಟಿದ್ದು, ಒಬ್ಬ ಮಹಿಳೆಯು ಇದರಿಂದ ಸಾವನ್ನಪ್ಪಿದ್ದಾರೆ. ನ್ಯುಮೋನಿಯಾದ ಈ ತೀವ್ರ ಸ್ವರೂಪವು ಲೆಜಿಯೋನೆಲ್ಲಾ ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತದೆ. ಇದು ಕಲುಷಿತ ನೀರು ಸೇವನೆಯಿಂದ ಉಂಟಾಗುತ್ತದೆ. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಸಂಪರ್ಕದ ಮೂಲಕ ಹರಡುತ್ತದೆ. ಜ್ವರ, ಶೀತ, ತಲೆನೋವು, ಅಸ್ವಸ್ಥತೆ ಮತ್ತು ಸ್ನಾಯು ನೋವು ಸಾಮಾನ್ಯವಾಗಿರುವಂತಹ ರೋಗ ಲಕ್ಷಣಗಳಾಗಿವೆ. I N S Shalki ಎಂಬುದು ಯಾವ ರೀತಿಯ ಜಲಂತರ್ಗಾಮಿಯಾಗಿದೆ? What type of submarine is I N S Shalki? ಉತ್ತರ ಆಪ್ಷನ್ ಒಂದು, ಇದೊಂದು ಡೀಸೆಲ್ ವಿದ್ಯುತ್ ಜಲಾಂತರ್ಗಾಮಿ. I N S Shalki ಭಾರತದಲ್ಲಿ ನಿರ್ಮಿಸಲಾಗಿರುವಂತಹ ಮೊದಲ ಜಲಾಂತರ್ಗಾಮಿ ನೌಕೆಯಾಗಿದೆ. ಭಾರತ ಮತ್ತು ಶ್ರೀಲಂಕಾ ದೇಶಗಳ ನಡುವೆ ಬೆಳೆಯುತ್ತಿರುವಂತಹ ಕಡಲ ಭದ್ರತಾ ಸಹಕಾರವನ್ನು ಪ್ರತಿಬಿಂಬಿಸುವ ಸಲುವಾಗಿ ಇತ್ತೀಚೆಗೆ ಭಾರತೀಯ ಜಲಾಂತರ್ಗಾಮಿ ನೌಕೆ I N S Shalki ಶ್ರೀಲಂಕಾಗೆ ಎರಡು ದಿನಗಳ ಭೇಟಿ ನೀಡಿದೆ. ಶಿಶುಮಾರ್ ವರ್ಗದ ಡೀಸೆಲ್ ವಿದ್ಯುತ್ ಜಲಾಂತರ್ಗಾಮಿ ನೌಕೆಯನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನೌಕಾಪಡೆಗೆ ನಿಯೋಜನೆ ಮಾಡಲಾಗಿದೆ. ಇದನ್ನು ಮುಂಬೈನ ಮಜಿಗಾಂವ್ ಡಾಕ್ ಯಾರ್ಡ್ ಲಿಮಿಟೆಡ್ ನಿರ್ಮಾಣ ಮಾಡಿದೆ. ಯಾವುದಂದ್ರೆ I N S Shalki. Paris Olympics ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾಗವಹಿಸಲು ಯಾವ ಎರಡು ದೇಶಗಳಿಗೆ ನಿಷೇಧ ಹೇರಲಾಗಿದೆ? Which two countries have been banned from participating in Paris Olympics two thousand twenty four? ಉತ್ತರ ಆಪ್ಷನ್ ಒಂದು, ರಷ್ಯಾ ಮತ್ತು ಬೆಲಾರಸ್. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ರಷ್ಯಾ ಮತ್ತು ಬೆಲಾರಸ್ನ ಕ್ರೀಡಾಪಟುಗಳು ತಮ್ಮ ರಾಷ್ಟ್ರೀಯ ಧ್ವಜದ ಅಡಿಯಲ್ಲಿ ಸ್ಪರ್ಧೆ ಮಾಡುವುದನ್ನು ನಿಷೇಧ ಮಾಡಲಾಗಿದೆ. ಆದರೆ ಅವರು ಧ್ವಜವನ್ನು ಬಿಟ್ಟು ವೈಯಕ್ತಿಕವಾಗಿ ತಟಸ್ಥ ಕ್ರೀಡಾಪಟುಗಳಾಗಿ ಒಲಿಂಪಿಕ್ನಲ್ಲಿ ಸ್ಪರ್ಧೆ ಮಾಡಬಹುದು. ರಷ್ಯಾದ ಉಕ್ರೇನ್ ಮೇಲಿನ ದಾಳಿಯ ನಂತರ ಒಲಿಂಪಿಕ್ ಸಮಿತಿ ಈ ನಿರ್ಧಾರವನ್ನು ಕೈಗೊಂಡಿದೆ. ಚಾಲಿಯಾರ್ ನದಿಯು ಯಾವ ಬೆಟ್ಟಗಳಲ್ಲಿ ಹುಟ್ಟುತ್ತದೆ? Chaliyar River originates from which hills? ಉತ್ತರ ಆಪ್ಷನ್ ಒಂದು, ಎಳಂಬಲಾರಿ ಬೆಟ್ಟಗಳು. ಕೇರಳದ ವಯನಾಡ್ ಪ್ರದೇಶದಲ್ಲಿ ಭಾರೀ ಮಳೆಯಿಂದಾಗಿ ಭೂಕುಸಿತಗಳು ಮತ್ತು ನೂರ ಅರವತ್ತೊಂಬತ್ತು ಕಿಲೋಮೀಟರ್ ಚಾಲಿಯಾರ್ ನದಿ ಉದ್ದಕ್ಕೂ ಪ್ರವಾಹಗಳು ಸಂಭವಿಸಿವೆ. ತಮಿಳುನಾಡಿನ ಎಳಂಬಲಾರಿ ಬೆಟ್ಟಗಳಿಂದ ಹುಟ್ಟುವಂತಹ ಚಾಲಿಯಾರ್ ನದಿಯು ಮಲಪ್ಪುರಂ ಮತ್ತು ಕೊಜಿಕೋಡ್ ಜಿಲ್ಲೆಗಳ ಮೂಲಕ ಹಾದು ಬೇಪೋರ್ ಬಂದರಿನಲ್ಲಿ ಅರಬ್ಬಿ ಸಮುದ್ರವನ್ನು ಸೇರಿಕೊಳ್ಳುತ್ತದೆ. ಈ ಬೆಟ್ಟಗಳು ಐತಿಹಾಸಿಕವಾಗಿ ಮರದ ದಿಮ್ಮಿ ಸಾಗಾಣಿಕೆಗೆ ಮತ್ತು ಚಿನ್ನದ ಗಣಿಗಳಿಗೆ ಹೆಸರುವಾಸಿಯಾಗಿವೆ. ಶಾಂಪೇನ್ ಬುಡಕಟ್ಟುಗಳು ಭಾರತದ ಯಾವ ಪ್ರದೇಶಕ್ಕೆ ಸೇರಿದ್ದಾರೆ? Shompen tribes belongs to which region of India?
ಉತ್ತರ ಆಪ್ಷನ್ ಒಂದು ಅಂಡಮಾನ್ ಮತ್ತು ನಿಕೋಬಾರ್. Very important. Okay, ಶಾಂಪೆನ್ ಬುಡಕಟ್ಟುಗಳು ಅಂಡಮಾನ್ ನಿಕೋಬಾರ್ನವರು. ಶಾಂಪೆನ್ ಬುಡಕಟ್ಟುಗಳು ಅಂಡಮಾನ್ ಮತ್ತು ನಿಕೋಬಾರ್ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಇತ್ತೀಚೆಗೆ ಕೇಂದ್ರ ಸರ್ಕಾರದ ಗ್ರೇಟ್ ನಿಕೋಬಾರ್ ದ್ವೀಪ ಯೋಜನೆಯು ವಿಮಾನ ನಿಲ್ದಾಣ, ಅಂತಾರಾಷ್ಟ್ರೀಯ ಕಂಟೈನರ್ ಟರ್ಮಿನಲ್ ಮತ್ತು ಟೌನ್ಶಿಪ್ ಅನ್ನ ಇಲ್ಲಿ ನಿರ್ಮಾಣ ಮಾಡಲು ಒಂದು ಕೇಂದ್ರ ಸರ್ಕಾರ ಯೋಜಿಸಿದೆ, ಅಂದರೆ ಪ್ಲಾನ್ ಮಾಡ್ತಾ ಇದೆ. ಆದರೆ ಇದು ಸ್ಥಳೀಯ ಅಂಡಮಾನ್ ಮತ್ತು ನಿಕೋಬಾರ್ನ ಬುಡಕಟ್ಟುಗಳಾಗಿರುವಂತಹ ಶೋಂಪೆನ್ ಮತ್ತು ನಿಕೋಬಾರೀಸ್ಗಳ ಮೇಲೆ ವ್ಯತಿರಿಕ್ತವಾಗಿರುವಂತಹ ಅಡ್ವರ್ಸ್ ಪರಿಣಾಮವನ್ನು ಬೀರುತ್ತವೆ. ಇದರಿಂದಾಗಿ ಹಸಿರು ನ್ಯಾಯಾಧಿಕರಣ ಮಂಡಳಿಯು ಒಪ್ಪಿಗೆಯನ್ನ ನೀಡ್ತಾ ಇಲ್ಲ. ಶಾಂಪೇನ್ಸ್ ಬೇಟೆಗಾರರ ಮತ್ತು ಕಾಡಿನ ಉತ್ಪನ್ನ ಸಂಗ್ರಹಕಾರರ ಮೇಲೆ ಈ ಯೋಜನೆಯು ಪರಿಣಾಮವನ್ನು ಬೀರಬಹುದಾಗಿದೆ. ಐಪಿಎಫ್ ಒಪ್ಪಂದದ ಅಡಿಯಲ್ಲಿ ಪೂರೈಕೆ ಸರಪಳಿ ಮಂಡಳಿಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ದೇಶ ಯಾವುದು? Which country has been elected as the vice chairman of Supply Chain Council under the I P E F agreement? ಉತ್ತರ ಆಪ್ಷನ್ ನಾಲ್ಕು ಭಾರತ. Indo Pacific Economic Framework for Prosperity ಅಥವಾ ಐಪಿಇಎಫ್ ಒಪ್ಪಂದದ ಅಡಿಯಲ್ಲಿ ಭಾರತವು ಪೂರೈಕೆ ಸರಪಳಿ ಮಂಡಳಿಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದೆ. ಐಪಿಇಎಫ್ ಹದಿನಾಲ್ಕು ಸದಸ್ಯ ರಾಷ್ಟ್ರಗಳೊಂದಿಗೆ ಬಿಕ್ಕಟ್ಟು ಪ್ರತಿಕ್ರಿಯೆ ನೆಟ್ವರ್ಕ್ ಮತ್ತು ಕಾರ್ಮಿಕ ಹಕ್ಕುಗಳ ಸಲಹಾ ಮಂಡಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದೆ. ಅಮೆರಿಕವು ಪೂರೈಕೆ ಸರಪಳಿ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದೆ. ಅಮೆರಿಕದ ನೇತೃತ್ವದಲ್ಲಿ ಅಧ್ಯಕ್ಷ ಜೋ ಬೈಡನ್ ಅವರು ಇಪ್ಪತ್ಮೂರು ಮೇ ಎರಡ್ ಸಾವಿರದ ಇಪ್ಪತ್ತೆರಡರಂದು ಜಪಾನ್ನ ಟೋಕಿಯೋದಲ್ಲಿ ಐಪಿಇಎಫ್ಗೆ ಚಾಲನೆ ನೀಡಿದ್ದರು. ಯಾಮಿನಿ ಕೃಷ್ಣಮೂರ್ತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? Yamini Krishnamurthy belongs to which field? ಉತ್ತರ ಆಪ್ಷನ್ ಒಂದು ಭರತನಾಟ್ಯ. ಪ್ರಸಿದ್ಧ ಭರತನಾಟ್ಯ ಕಲಾವಿದೆ, ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತೆ ಯಾಮಿನಿ ಕೃಷ್ಣಮೂರ್ತಿ ವಯೋಸಹಜ ಕಾಯಿಲೆಯಿಂದ ನಿಧನರಾಗಿದ್ದಾರೆ. ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಮದನಪಲ್ಲಿಯವರಾಗಿರುವಂತಹ ಯಾಮಿನಿ ಕೃಷ್ಣಮೂರ್ತಿ ಅವರು ಭರತನಾಟ್ಯ ಮತ್ತು ಕೂಚಿಪುಡಿ ನೃತ್ಯದಲ್ಲಿ ಪ್ರಖ್ಯಾತಿಯನ್ನು ಗಳಿಸಿದ್ದರು. ಇವರಿಗೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪದ್ಮಶ್ರೀ, ಎರಡು ಸಾವಿರದ ಒಂದರಲ್ಲಿ ಪದ್ಮಭೂಷಣ ಹಾಗೂ ಎರಡು ಸಾವಿರದ ಹದಿನಾರರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇವರು ಎ ಪ್ಯಾಷನ್ ಫಾರ್ ಡಾನ್ಸ್ ಕೃತಿಯನ್ನ ರಚಿಸಿದ್ದಾರೆ ಹಾಗೂ ದೆಹಲಿಯಲ್ಲಿ ಯಾಮಿನಿ ಸ್ಕೂಲ್ ಆಫ್ ಡಾನ್ಸ್ ಸಂಸ್ಥೆ ತೆರೆದು ಸಾವಿರಾರು ಮಕ್ಕಳಿಗೆ ನೃತ್ಯ ತರಬೇತಿಯನ್ನ ನೀಡಿದ್ದಾರೆ. ಇವರು ತಿರುಮಲ ತಿರುಪತಿ ದೇವಸ್ಥಾನದ ಆಸ್ಥಾನದ ನರ್ತಕಿಯಾಗಿ ಕೂಡ ಗುರುತಿಸಿಕೊಂಡಿದ್ದರು. ಗಡಿ ಭದ್ರತಾ ಪಡೆ ಅಥವಾ ಬಿಎಸ್ಎಫ್ನ ನೂತನ ಮುಖ್ಯಸ್ಥರಾಗಿ ಯಾರು ನೇಮಕಗೊಂಡಿದ್ದಾರೆ? Who has been appointed as the new chief of Border Security Force B S F? ಉತ್ತರ ಆಪ್ಷನ್ ನಾಲ್ಕು ದಲ್ಜಿತ್ ಸಿಂಗ್ ಚೌಧರಿ. ಗಡಿ ಭದ್ರತಾ ಪಡೆಯ ನೂತನ ಮುಖ್ಯಸ್ಥರಾಗಿ ಉತ್ತರ ಪ್ರದೇಶನ ಕೇಡರ್ನ ಐಪಿಎಸ್ ಅಧಿಕಾರಿಯಾಗಿರುವಂತಹ ದಲ್ಜಿತ್ ಸಿಂಗ್ ಚೌಧರಿ ಅವರು ನೇಮಕಗೊಂಡಿದ್ದಾರೆ.
ಇತ್ತೀಚೆಗೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಉಗ್ರ ಚಟುವಟಿಕೆ ಹೆಚ್ಚಿದ್ದ ಹಿನ್ನೆಲೆಯಲ್ಲಿ ಬಿಎಸ್ಎಫ್ ಮುಖ್ಯಸ್ಥ ಸ್ಥಾನದಿಂದ ನಿತಿನ್ ಅಗರ್ವಾಲ್ ಅವರನ್ನು ಕೆಳಗಿಳಿಸಿ ಸರ್ಕಾರ ದಲ್ಜಿತ್ ಸಿಂಗ್ ಚೌಧರಿ ಅವರನ್ನ ಬಿಎಸ್ಎಫ್ ಮಹಾನಿರ್ದೇಶಕರಾಗಿ ನೇಮಕ ಮಾಡಿದೆ. ಸ್ಕಿಸ್ತುರಾ ಸೋನಾರೆಂಗೆನ್ಸಿಸ್ ಎಂಬುದು ಯಾವ ಪ್ರದೇಶಕ್ಕೆ ಪ್ರಭೇದಕ್ಕೆ ಸೇರಿರುವಂತಹ ಜೀವಿಯಾಗಿದೆ? Schistura sonorengensis belongs to which species? ಉತ್ತರ ಆಪ್ಷನ್ ಒಂದು, ಇದೊಂದು ಮೀನಿನ ಜಾತಿಯಾಗಿದೆ. ಇತ್ತೀಚೆಗೆ ವಿಜ್ಞಾನಿಗಳು ಬಾಂಗ್ಲಾದೇಶದ ಗಡಿಯ ಸಮೀಪವಿರುವಂತಹ ನಮ್ಮ ಭಾರತದ ಮೇಘಾಲಯದ ದಕ್ಷಿಣ ಗಾರೋ ಹಿಲ್ಸ್ ಜಿಲ್ಲೆಯಲ್ಲಿ ಸ್ಕಿಸ್ತುರಾ ಸೋನಾರೆಂಗೆನ್ಸಿಸ್ ಎಂಬ ಹೊಸ ಜಾತಿಯ ಲೋಚ್ ಎನ್ನುವಂತಹ ಮೀನಿನ ಪ್ರಭೇದವನ್ನು ಪತ್ತೆ ಮಾಡಿದ್ದಾರೆ. ಲೋಚ್ ಮೀನಿನ ಪ್ರಭೇದವು ಸಿಹಿ ನೀರಿನ ನದಿಗಳಲ್ಲಿ ವಾಸಿಸುವಂತಹ ಒಂದು ಪ್ರಭೇದವಾಗಿದೆ. ಮೇಘಾಲಯದ ಖಾಸಿ ಮತ್ತು ಜೈಂತಿಯ ಬೆಟ್ಟಗಳಿನ ನದಿಗಳಲ್ಲಿ ಕಂಡುಬರುವಂತಹ ಇದೇ ಪ್ರಭೇದದ ಮೀನುಗಳಿಗಿಂತ ಇದು ಭಿನ್ನವಾಗಿ ಕಂಡುಬರುತ್ತದೆ. ಓಕೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈವರೆಗೆ ಮಾಸಪತ್ರಿಕೆ ನಮ್ಮಲ್ಲಿ ಲಭ್ಯ ಇರುತ್ತೆ. ಓಕೆ, ಮುಂಬರುವಂತಹ ಕೆ ಎ ಎಸ್ ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಗಳನ್ನ ಇದು ಒಳಗೊಂಡಿರುತ್ತೆ. ಆಮೇಲೆ ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಈ ತಿಂಗಳ ಆಗಸ್ಟ್ ತಿಂಗಳ ಮಾಸಪತ್ರಿಕೆಯೊಂದೇ ಒಂದು ಬುಕ್ಲೆಟ್ ಫ್ರೀ ಬರ್ತಾ ಇದೆ ನಿಮಗೆ, ತಪ್ಸ್ಕೋಬೇಡಿ. ಮಾರ್ಕೆಟಲ್ಲಿ ಐವತ್ತು ರೂಪಾಯಿಗೆ ಮಾಸಪತ್ರಿಕೆ ಇರುತ್ತೆ, ಆಲ್ವೇಸ್ ಐವತ್ತು ರೂಪಾಯಿಗೆ ಇದೆ. ರೇಟಲ್ಲಿ ಏನು ವ್ಯತ್ಯಾಸ ಆಗಿಲ್ಲ. ಮ್ಯಾಗಝಿನ್ ನೀವು ಮಾರ್ಕೆಟಲ್ಲಿ ಪ್ರತಿ ಸಲ ಎಷ್ಟಕ್ಕೆ ತಗೊಳ್ತೀರೋ ಅಷ್ಟಕ್ಕೆ ಸಿಗುತ್ತೆ. ಪ್ಲಸ್ ನಿಮಗೆ ಒಂದು ಎಕನಾಮಿಕ್ ಸರ್ವೆ ಮತ್ತು ಕೇಂದ್ರದ ಬಜೆಟ್ ಇದರ ಒಂದು ಬುಕ್ಲೆಟ್ ಉಚಿತವಾಗಿ ಲಭಿಸ್ತಾ ಇದೆ. ಓಕೆ, ಮಾಸಪತ್ರಿಕೆ ಖರೀದಿ ಮಾಡಿದವರು ಬಜೆಟ್ ಪುಸ್ತಕವನ್ನ ಉಚಿತವಾಗಿ ಪಡೆದುಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳ ಲಿಸ್ಟ್ ಅನ್ನ ಇಲ್ಲಿ ಕೊಡಲಾಗಿದೆ. ಇದು ಬೆಂಗಳೂರಿನಲ್ಲಿ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಆಗಿದೆ, ಸ್ಕ್ರೀನ್ ಮೇಲೆ ನೋಡ್ಕೋಬಹುದು. ಆಮೇಲೆ ಇದು ರಾಜ್ಯಾದ್ಯಂತ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಆಗಿದೆ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡಿಕೊಂಡು ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳನ್ನು ನೀವು ಖರೀದಿ ಮಾಡಬಹುದಾಗಿದೆ. ಧನ್ಯವಾದ.